ದೃಶ್ಯ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನ ಈಗ ಬಿ.ಎಸ್. ಯಡಿಯೂರಪ್ಪನವರು ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮೆಲ್ಲ ಮುಖಂಡರು 2-3 ಸುತ್ತು ಹೋಗಿ ಬಂದಿದ್ರು. 2014ಕ್ಕೆ ಹೋಲಿಕೆ ಮಾಡಿದ್ರೆ ಮೋದಿಯವರ ಗಾಳಿ 2019ರ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯದ ಬೇರೆ ಬೇರೆ ಕಾರಣಕ್ಕಾಗಿ 15ರಿಂದ 20% ಹೆಚ್ಚು ವೋಟ್ ಬರ್ಬೋದು ಅವಾಗಿಂತ ಅನ್ನುವಂಥ ನಿರೀಕ್ಷೆ ನಮಗಿದೆ. ಎಲ್ಲ ಸರ್ವೆ ವರದಿಗಳ ಪ್ರಕಾರ 300ಕ್ಕೂ ಹೆಚ್ಚು ಲೋಕಸಭಾ ಸೀಟ್ ನಾವು ಗೆಲ್ತೇವೆ. ಕರ್ನಾಟಕದಲ್ಲಿ ಕನಿಷ್ಠ 22 ಲೋಕಸಭಾ ಕ್ಷೇತ್ರಗಳು ಗೆದ್ದೇ ಗೆಲ್ತೇವೆ. ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಅಧಿಕಾರಕ್ಕೆ ಬಂದ 24 ಗಂಟೆಯಲ್ಲಿ 69,000 ಕೋಟಿ ರೈತರ ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರಿ ಬ್ಯಾಂಕಿನ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿದರು. ನಮ್ಗೆ ಗೊತ್ತಿರೋ ಹಾಗೆ 9 ತಿಂಗಳು ಕಳೆದ್ರು ಸಹ ಅವರೇ ಕೊಟ್ಟಿರುವಂತಹ ಅಂಕಿಅಂಶದ ಪ್ರಕಾರ 4,500 ಕೋಟಿ ದಾಟಿದೆ. ವಾಸ್ತವಿಕ ಸತ್ಯಸಂಧತೆಯನ್ನು ಒಪ್ಕೊಳ್ಳೋಕ್ಕೂ ಮುಖ್ಯಮಂತ್ರಿಗಳು ಸಿದ್ಧ ಇಲ್ಲ. ಪ್ರಧಾನಿಯವರ ಬಗ್ಗೆನೂ ಟೀಕೆ ಮಾಡೋ ಮಟ್ಟಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಹೋಗಿದ್ದಾರೆ. ನಿನ್ನೆ KRS ನಲ್ಲಿ ರೋಡ್ ಶೋ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಮಾಧ್ಯಮದ ಸ್ನೇಹಿತರಿಗೆ ಬೆದರಿಕೆ ಒಡ್ಡುವಂತ, ನೀವು ಇದೇ ರೀತಿ ನಮ್ಮ ಬಗ್ಗೆ ಸರಿಯಾದ ಪ್ರಚಾರ ಕೊಡದೇ ಇದ್ರೆ ಮುಂದೆ ನಿಮ್ಮ ಮೇಲೆ ದಾಳಿ ಆದ್ರೆ ಅದಕ್ಕೆ ನಾನು ಜವಾಬ್ದಾರನಲ್ಲ ಅಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿದ್ರು. ಅದಾದ್ಮೇಲೆ ಅದೇನೆ ಜೆಡಿಎಸ್ ಕಾರ್ಯಕರ್ತರು ಧಿಕ್ಕಾರ ಕೂಗೋದು, ಮಾಧ್ಯಮದ ವಿರುದ್ಧ ಮಾತನಾಡೋದು ಎಲ್ಲವೂ ಬಂದಿದೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದಂತೆ ಮಾಧ್ಯಮಕ್ಕೂ ಸಹ ಇಷ್ಟೊಂದು ಒಳ್ಳೆಯ ಅವಕಾಶ, ಇಂಪಾರ್ಟೆನ್ಸ್ ಕೊಟ್ಟಿರ್ಬೇಕಾದ್ರೆ ಅದು ನಾಲ್ಕನೇ ಪ್ರಮುಖ ಅಂಗ ಅಂತ ಗೊತ್ತಿದ್ರು ಸಹ ಇಷ್ಟು ಹಗುರವಾಗಿ ತನ್ನ ಪರವಾಗಿ ತನ್ನ ಹೇಳಿದಂತೆ ಮಾಧ್ಯಮದವರು ನಡ್ಕೊಳ್ಬೇಕು ಅನ್ನುವಂಥ ಅಪೇಕ್ಷೆ ಏನಿದೆ, ಇದನ್ನ ಖಂಡಿಸ್ತೇನೆ. ಮಾಧ್ಯಮದ ಸ್ನೇಹಿತರ ಜೊತೆ ಏನು ಮಾತನಾಡಿದರೆ ಆ ಬಗ್ಗೆ ಇವತ್ತೇನೆ ಕ್ಷಮಾಪಣೆಯನ್ನು ಕೇಳಬೇಕು ಅನ್ನೋ ಒತ್ತಾಯವನ್ನು ಸಹ ನಾನು ಮಾಡ್ತೇನೆ. ಪುಲ್ವಾಮಾ ದಾಳಿಯಲ್ಲಿ 44 ಯೋಧರು ಹುತಾತ್ಮರಾದರು. ಕುಮಾರಸ್ವಾಮಿ ಅವರು ಹೇಳ್ತಾರೆ, 2 ವರ್ಷಕ್ಕೆ ಮುಂಚೆನೇ ನನಗೆಲ್ಲ ಗೊತ್ತಿತ್ತು, ನಿಜಕ್ಕೂ ನಿಮ್ಗೆ ಗೊತ್ತಿದ್ರೆ ಅದನ್ನ ರಾಷ್ಟ್ರಪತಿಗಳಿಗೂ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳಿಗೂ ತರಬೇಕಾಗಿದ್ದು ಒಬ್ಬ ರಾಜ್ಯದ ನಾಯಕನಾಗಿ ನಿಮ್ಮ ಕರ್ತವ್ಯ ಇತ್ತು ಅಂತ ನಾನು ತಿಳ್ಕೊಂಡು. ಒಂದು ರೀತಿ ಇದೊಂದು ದೇಶದ್ರೋಹದ ಕೆಲಸ ಇದೆ, ನಂಬಿಕೆ ದ್ರೋಹದ ಕೆಲಸ, ವಿಶ್ವಾಸ ದ್ರೋಹದ ಕೆಲಸ ಇದೆ. ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ರೈಡ್ ಮಾಡ್ತಾ ಇದ್ದಾರೆ ಅನೇಕ ಕಡೆ, ಸಾವಿರಾರು ಕೋಟಿ ಸಿಕ್ಕಿದೆ. ಆ ರೈಡ್ ಮಾಡೋ ಸಮಯದಲ್ಲಿ ಯಾವುದೇ ಮಂತ್ರಿ, ಶಾಸಕ ಇಂಥವ್ರ ಮನೆ ಮೇಲೆ ರೈಡ್ ಮಾಡಿಲ್ಲ. ಯಾರು ಗುತ್ತಿಗೆದಾರರಿದ್ದಾರೆ, ಯಾರು ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ ಅಂತವ್ರ ಮೇಲೆ ರೈಡ್ ಮಾಡಿದ್ದಾರೆ. ಆ ಬಗ್ಗೆ ವಿಮಾನ ನಿಲ್ದಾಣಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ ಇವತ್ತು, ನೂರಾರು ವಾಹನಗಳು ಸಿದ್ಧ ಆಗಿದ್ದಾವೆ ಅಂತ ಮುಖ್ಯಮಂತ್ರಿನ ಹೇಳಿ ಅವರ ಶಿಷ್ಯಂದ್ರೆ ಯಾರು ಸಾವಿರಾರು ಕೋಟಿಯನ್ನು ಲೂಟಿ ಮಾಡಿ ಇಟ್ಟಿದ್ರು, ಅದೆಲ್ಲವನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ರಾಜ್ಯದ ಮುಖ್ಯಮಂತ್ರಿ.
ಡಿಸ್ಕನೆಕ್ಟ್ ಮಾಡು.
ಸಾಲದು ಅಂತ ಹೇಳಿ IT ಅಧಿಕಾರಿಗಳ ಕಚೇರಿ ಮುಂದೆ ಹೋಗಿ ಸತ್ಯಾಗ್ರಹ ಮಾಡುವಂಥದ್ದು ಒಬ್ಬ ರಾಜ್ಯದ ಮುಖ್ಯಮಂತ್ರಿ. ಅದು ದೇಶದ ಇತಿಹಾಸದಲ್ಲಿ ಹಿಂದೆಂದೂ ಎಲ್ಲೂ ನಡೆದಿಲ್ಲ ಇದು. ಈಗಾಗಲೇ IT ಅಧಿಕಾರಿಗಳು ಸಹ ಈ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರುವಂತದ್ದು ಸಹ ಎಲ್ಲ ಪತ್ರಿಕೆಯಲ್ಲಿ ಬಂದಿರುವಂತದ್ದು ತಾವು ನೋಡಿದ್ದೀವಿ. ಎಲ್ಲ ವಿಷಯ ನಿಮ್ಗೆ ಗೊತ್ತಿರುತ್ತೆ. ಒಂದ್ಸರಿ ಹೇಳ್ತಾರೆ ಕರಾವಳಿ ಜನ, ಈ ಭಾಗದ ಜನ ಬುದ್ಧಿ ಇಲ್ಲದೆ ಇರುವಂತವ್ರು. ಮತ್ತೊಂದ್ಸರಿ ಹೇಳ್ತಾರೆ ಈ ದೇಶದ, ಈ ರಾಜ್ಯದ ಜನ ನನ್ಗೆ ಅಧಿಕಾರ ಕೊಡಲಿಲ್ಲ ರೀ, ನನಗೆ ಮುಖ್ಯಮಂತ್ರಿ ಮಾಡಿರುವಂತದ್ದು ರಾಹುಲ್ ಗಾಂಧಿ, ನನ್ನ ಇಷ್ಟ ಏನಿದ್ರು ರಾಹುಲ್ ಗಾಂಧಿಗೆ, ಜನತೆಗಲ್ಲ. ಈ ಮಾತನ್ನು ಹೇಳ್ತಾರೆ.
ಶುರು ಆಗಿದೆ ಸರ್, ಶುರು ಆಗಿದೆ, ಕೊಟ್ಟಿದ್ದೀನಿ.
ಈ ತರ ಅಧಿಕಾರ ಮದ ದರ್ಪದಿಂದ ಮಾತನಾಡ್ತಾರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ. ಹೋಗ್ಲಿ, ಸಾಲ ಮನ್ನಾ ಮಾಡಲಿಲ್ಲ, ಇನ್ನೇನಾದ್ರೂ ಅಭಿವೃದ್ಧಿ ಕಾರ್ಯ ಮಾಡಿದ್ರ ನಿಮ್ಮ 9 ತಿಂಗಳಲ್ಲಿ? ಅದು ಶೂನ್ಯ. ಎಲ್ಲ ಮಂಜೂರಾತಿ ಆಗಿದೆ ಹೊರತು ಯಾವುದೇ ಪ್ರೋಗ್ರೆಸ್ ಇಲ್ಲ. ನೀರಾವರಿ ಯೋಜನೆ ಕಂಪ್ಲೀಟ್ ನಿರ್ಲಕ್ಷ್ಯ ಮಾಡಿದ್ರು. ಒಂದು ರೀತಿ ರಾಜ್ಯದ ಅಭಿವೃದ್ಧಿ ಕಾರ್ಯ ಒಂದು 5 ವರ್ಷ ಹಿಂದೆ ಇರುವಂತಾಗಿದೆ. ತಂದೆ ಮಕ್ಕಳ ಚಿಂತೆ, ಅವರವರ ಮೊಮ್ಮಕ್ಕಳನ್ನು ಚುನಾವಣೆಯಲ್ಲಿ ಗೆಲ್ಲಿಸೋದ್ರ ಬಗ್ಗೆ ಚಿಂತೆ ಇದೆ ಹೊರತು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಆಗಲಿ ಬೇರೆ ಯಾವುದ್ರ ಬಗ್ಗೆ ಆಗಲಿ ಅವರಿಗೆ ಚಿಂತೆ ಇಲ್ಲ ಅನ್ನುವಂಥದ್ದು ದಿನೇ ದಿನೇ ಸ್ಪಷ್ಟ ಆಗ್ತಾ ಇದೆ. ಯಾವ ಮಂಡ್ಯದಲ್ಲಿ ಸುಮಲತಾ, ಅಂಬರೀಷ್ ಅವರು ತೀರ್ಕೊಂಡಾಗ ಮಂಡ್ಯದಲ್ಲಿ ಅವರಿಗೆ ಸಂಸ್ಕಾರದ ಮುಂಚೆ ಮೃತದೇಹವನ್ನು ನೋಡೋಕೆ ಲಕ್ಷಾಂತರ ಜನ ಬರೋಕೆ ವ್ಯವಸ್ಥೆ ಮಾಡಿದಂಥ ಕುಮಾರಸ್ವಾಮಿ ಅವರು ಅಂಬರೀಷ್ ಅವರ ಕೊಡುಗೆಯನ್ನು ಮಂಡ್ಯಕ್ಕೆ ಅಂತೇಳಿ ಪ್ರಶ್ನೆ ಕೇಳ್ತಾರೆ.
ಸರ್,
ಸುಮಲತಾ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ. ಅವ್ರ ಜೊತೆಗೆ ಪ್ರಚಾರದಲ್ಲಿ ತೊಡಗಿರುವಂತಹ ಚಲನಚಿತ್ರ ನಟರುಗಳ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ, ಹಲ್ಲೆ ಮಾಡಿಸೋ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಮಂಡ್ಯದಲ್ಲಿ ಸುಮಲತಾ ಗೆಲುವು ನಿಶ್ಚಿತ 100ಕ್ಕೆ 100 ಅನ್ನೋದು ಸ್ಪಷ್ಟ ಆದ್ಮೇಲೆ ಈ ರೀತಿ ಪತ್ರಿಕೆ ಮಾಧ್ಯಮದ ಸ್ನೇಹಿತರ ಮೇಲೂ ಸಹ ತಿರುಗಿ ಬಿದ್ದಿರುವಂತಹದ್ದು, ಹಗುರವಾಗಿ ಮಾತನಾಡ್ತಿರುವಂತಹದ್ದು ನಡೆದಿದೆ. ನನ್ನನ್ಸುತ್ತೆ ಈ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ಈ ಸರ್ಕಾರ ಮುಂದುವರಿಬಹುದು ಅಂತ ನನಗೆ ಅನಿಸ್ತದೆ. ಜೆಡಿಎಸ್ ಕಾಂಗ್ರೆಸ್ನ ಭಿನ್ನಮತಗಳ ಉಲ್ಬಣಗೊಳ್ಳುತ್ತಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, 20ಕ್ಕೂ ಹೆಚ್ಚಿನ ಕಾಂಗ್ರೆಸ್ ಶಾಸಕರು ನಾವು ಕುಮಾರಸ್ವಾಮಿ ಮುಖ್ಯಮಂತ್ರಿ ಒಪ್ಕೊಳ್ಳೋದಿಲ್ಲ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟು ಹೊರನಡೆದಿರುವಂತದ್ದು ಗೊತ್ತಿದೆ ನಿಮಗೆ.
ಈ ಸರಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಹಿಂದಿಕ್ಕಿಂತ ಹೆಚ್ಚು ಅಂತರದಲ್ಲಿ, ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಗೆಲ್ಲೋದು ನಿಶ್ಚಿತ. ಇವತ್ತು ಅನಿವಾರ್ಯವಾಗಿ ಕಾರ್ಕಳದಲ್ಲಿ ಕಾರ್ಯಕ್ರಮ ನಿಶ್ಚಯ ಆಗಿದ್ದರಿಂದ ಅವರು ಇಲ್ಲಿ ನಮ್ಮ ಜೊತೆ ಪ್ರವಾಸಕ್ಕೆ ಬಂದಕ್ಕಾಗಿಲ್ಲ. ಕಾರ್ಕಳದಲ್ಲಿ ಪೂರ್ವ ನಿಶ್ಚಿತ ಕಾರ್ಯಕ್ರಮ ನಾನು ಆಕ್ಚುಲಿ ನಾಳೆ ಬರಬೇಕಾಗಿತ್ತು, ಹೀಗಾಗಿ ವ್ಯತ್ಯಾಸ ಆಯಿತು. ಇಲ್ಲಿ ಜಿಲ್ಲೆಯ 4-6 ಕಡೆ ಪ್ರಚಾರ ಮುಗಿಸ್ಕೊಂಡು ಇಲ್ಲಿಂದ ಹುಬ್ಳಿಗೆ ಹೋಗ್ತಾ ಇದ್ದೇನೆ. ಸಾಯಂಕಾಲ ಹುಬ್ಳಿಯಲ್ಲಿದ್ದು ನಾಳೆ ಇಲ್ಲಿ ಬೇರೆ ಪ್ರಮುಖ ಸಭೆ ಇದೆ. ಸಿಟಿ ರವಿ ಅವರೆಲ್ಲ ತಿಳಿಸೋದು.
ಈ ಚುನಾವಣೆ ಕೇವಲ ರಾಜಕೀಯ ವ್ಯಕ್ತಿಗಳು ಯಾರ ಅಧಿಕಾರ ಹಿಡಿಬೇಕು ಅನ್ನೋ ಮಹತ್ವಕ್ಕಿಂತ ದೇಶ ಗೆಲ್ಲಿಸೋ ಚುನಾವಣೆ ಆಗಿರೋದ್ರಿಂದ ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ ಕಟ್ಟಕಡೆಯ ಮನುಷ್ಯನಿಗೆ ನೆರವಾಗುವ ದೃಷ್ಟಿಯಲ್ಲಿ ಮತ್ತು ವಿದೇಶಾಂಗ ನೀತಿಯಲ್ಲಿ ದೇಶದ ಮಹತ್ವವನ್ನು ಎತ್ತಿ ಹಿಡಿಯುವಂಥ ಕೆಲಸ ಈ ಹಿಂದಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಿರೋದ್ರಿಂದ ಇದೊಂದು ದೇಶ ಗೆಲ್ಲಿಸೋ ಚುನಾವಣೆ. ಪ್ರತಿಯೊಬ್ಬ ಮತದಾರರು ಈ ದೇಶ ಗೆಲ್ಲಿಸುವ ಚುನಾವಣೆಯಲ್ಲಿ ಮತ ಚಲಾವಣೆ ಮತ ಚಲಾವಣೆಯ ಸಂದರ್ಭದಲ್ಲಿ ನಿಮ್ಮ ಕಣ್ಮುಂದೆ ದೇಶವನ್ನ ಕಣ್ಮುಂದೆ ಇಟ್ಕೊಂಡು ಹರಿದು ಹಂಚಿ ತಿನ್ನುವ ನಾಯಕತ್ವಕ್ಕಿಂತ ಸಮರ್ಥವಾಗಿ ನಿಭಾಯಿಸುವ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮಂತ್ರದೊಂದಿಗೆ ಕೆಲಸ ಮಾಡ್ತಿರ್ತಕ್ಕಂಥ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸಿ ಅಂತ ವಿನಂತಿ ಮಾಡ್ತೇನೆ. ನಿನ್ನೆ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡ್ತಾ ದಲಿತ ಮತ್ತು ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳಿದ್ದಾರೆ. ನಾನು ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ತಮ್ಮ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಕಂಬಾಲಪಲ್ಲಿಯಲ್ಲಿ ದಲಿತರನ್ನ ಜೀವಂತವಾಗಿ ಸುಟ್ಟಿದ್ದು, ಬದನವಾಳುವಿನಲ್ಲಿ ದೌರ್ಜನ್ಯ ನಡೆದಿದ್ದು, ಅದು ಬಿಜೆಪಿ ರಾಜ್ಯದ ಆಡಳಿತದಲ್ಲಿರ್ಬೋದು, ಕೇಂದ್ರದಲ್ಲಿ ಆಡಳಿತದಲ್ಲಿರ್ಬೋದು, ಕಂಬಾಲಪಲ್ಲಿ ಅಂತ ಒಂದು ಘಟನೆಯನ್ನು ನೀವು ತೋರಿಸಿ.
ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಅಲ್ಲೊಂದು ಇಲ್ಲೊಂದು ಇಂಡಿವಿಜುವಲ್ ಇನ್ಸಿಡೆಂಟ್ಗಳು ಬಿಟ್ಟು ಹೊರತುಪಡಿಸಿದ್ರೆ ಇಡೀ ದೇಶದಲ್ಲಿ 5 ವರ್ಷದಲ್ಲಿ ಯಾವುದೇ ಕೋಮುಗಲಭೆ ಅನ್ನುವಂಥದ್ದು ನಡೀದೇ ಇರತಕ್ಕಂಥದ್ದು ನರೇಂದ್ರ ಮೋದಿಯವರ ಆಡಳಿತದಲ್ಲಿ. ಕಾಂಗ್ರೆಸ್ಗೆ ದಲಿತರು ಅಲ್ಪಸಂಖ್ಯಾತರು ಅನ್ನೋದು ಚುನಾವಣೆಗೆ ಸಂದರ್ಭದಲ್ಲಿ ನೆನಪಾಗ್ತಕ್ಕಂಥ ಓಟಿನ ಸರಕು. ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ಓಟಿನ ಸರಕಾಗಿ ಪರಿಗಣಿಸೋದಿಲ್ಲ. ದೇಶದ 137 ಕೋಟಿ ನಾಗರಿಕರಲ್ಲಿ ಅವರು ಕೂಡ ಒಬ್ಬರು. ಅವರ ವಿಕಾಸಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡುವ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ನಮ್ಮ ಜಿಲ್ಲೆಗೆ ಸಂಬಂಧಿಸಿದಂತೆ ನೀರಾವರಿ ಯೋಜನೆಗಳನ್ನ ಕೈಗೆತ್ತಿಕೊಳ್ಳೋಕೆ ಸಂಬಂಧಿಸಿದಂತೆ ಈಗಾಗಲೇ ಯಡಿಯೂರಪ್ಪನವ್ರ ಜೊತೆ ನಾವು ಚರ್ಚೆ ನಡೆಸಿದ್ದೀವಿ. ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ಜಿಲ್ಲೆಯ ಬಯಲುಸೀಮೆಯ ನೀರಾವರಿ ಯೋಜನೆಗಳನ್ನ ಆದ್ಯತೆಯಲ್ಲಿ ತೆಗೆದುಕೊಳ್ಳೋದಕ್ಕೆ ಮನವಿ ಮಾಡಿದ್ದೇವೆ. ಇವತ್ತು ಸಕ್ರೆಪಟ್ಟಣದಲ್ಲೂ ಕೂಡ ರೈತರು ನಾವು ಮನವಿ ಕೊಡ್ತೀವಿ ಅಂತ ಹೇಳಿದ್ರು. ನಾವೇ ಹೇಳಿದ್ವಿ, ಈಗಾಗಲೇ ನಾವೇ ನಿಮ್ಮ ಪರವಾಗಿ ಮನವಿ ಮಾಡ್ಕೊಂಡಿದ್ದೀವಿ. ನಮ್ಮ ಆದ್ಯತೆಯ ವಿಷಯವೇ ಅದು. ಸುರೇಶ್ ಅವ್ರದ್ದಿರ್ಬೋದು, ಬೆಳ್ಳಿ ಪ್ರಕಾಶ್ ಅವ್ರದ್ದಿರ್ಬೋದು, ನಮ್ದಿರ್ಬೋದು, ಸಂಸದರಾದಂಥ ಶೋಭಾ ಕರಂದ್ಲಾಜೆ ಅವ್ರದ್ದಿರ್ಬೋದು. ನಮ್ಮ ಆದ್ಯತೆಯ ವಿಷಯನೇ ಈ ಭಾಗದ ಬಯಲುಸೀಮೆ ಭಾಗಕ್ಕೆ ನೀರಾವರಿ ಒದಗಿಸುವಂಥದ್ದು, ಅದನ್ನ ಮಾಡಿಸ್ತೀವಿ ಅಂತಕ್ಕಂಥ ಮನವರಿಕೆಯನ್ನು ಅವರಿಗೆ ಮಾಡಿಕೊಟ್ಟಿದ್ದೇವೆ. ಅದನ್ನೇ ಆದ್ಯತೆಯಾಗಿ ಪರಿಗಣಿಸ್ತೇವೆ.
ನಿಮಿಷ ಆಮೇಲೆ ಕೇಳಿ. ಸ್ವತಃ ಜನಾರ್ದನ ಪೂಜಾರಿಯವರು ಈ ಬಾರಿ ಎಲ್ಲ ಮತ್ತೊಮ್ಮೆ ಈ ದೇಶಕ್ಕೆ ನರೇಂದ್ರ ಮೋದಿ ಅವರೇ ಪ್ರಧಾನಿ ಆಗಬೇಕು ಅಂತ ಹೇಳಿದಂತಹದ್ದು ಎಲ್ಲ ಕಡೆ ಪ್ರಚಾರ ಆಗಿದೆ. ಕೆಲವರು ಕೇಳ್ತಾರೆ, ಮಾಧ್ಯಮದ ಸ್ನೇಹಿತರು ಬೇರೆಯವರು ಎಲ್ಲರೂ ಸಹ, ನೀವು ಮೋದಿ ಮೋದಿ ಅಂತ ಹೇಳ್ತೀರಾ, ಅಭ್ಯರ್ಥಿ ಹೆಚ್ಚು ಹೆಸರು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಮುಖಂಡರು ಬಹಳ ಜನ ಎಲ್ಲ ಕಡೆ ಅದೇ ಮಾತು. ನಾನು ಕಾಂಗ್ರೆಸ್ ಮುಖಂಡರು ಕೇಳ್ತೇನೆ, 10 ವರ್ಷ ಪ್ರಧಾನಿಯಾಗಿದ್ದಂತ ಮನಮೋಹನ್ ಸಿಂಗ್ ಹೆಸರು ಹೇಳಕ್ಕೆ ತಾವು ಯಾಕೆ ಹೇಳಕ್ಕಾಗ್ತದೆ? ಯಾಕೆ ಅವ್ರ ಹೆಸರು ಓಟ್ ಕೇಳೋದು?
ಹಿಂದುಳಿದ ವರ್ಗದವರ ಬಗ್ಗೆ ಬಹಳ ಮಾತನಾಡ್ತಾರೆ ಅನೇಕ ಕಾಂಗ್ರೆಸ್, ಜೆಡಿಎಸ್. ಅದೇ ಈ ದೇಶದಲ್ಲಿ ಹಿಂದುಳಿದ ವರ್ಗದ ಒಬ್ಬ ಹಿರಿಯ ಮುಖಂಡ ಈ ದೇಶದ ಪ್ರಧಾನಿ ಆಗಿರುವಂತಹದ್ದು ಅವರು ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ನರೇಂದ್ರ ಮೋದಿ ಅತಿ ಹಿಂದುಳಿದ ಸಮಾಜಕ್ಕೆ ಸೇರಿದವರು. ಮೂರನೇದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅನೇಕ ವಿಷಯಗಳು ಕಾಂಗ್ರೆಸ್ ಮಾತನಾಡ್ತಾರೆ. ಮಾತನಾಡೋ ನೈತಿಕ ಹಕ್ಕಿಲ್ಲ. ಯಾಕೆಂದ್ರೆ ನಾವು ಯಾವ ರೀತಿ ನಡ್ಕೊಂಡು ಅಟಲ್ ಬಿಹಾರಿ ವಾಜಪೇಯಿ ಈ ದೇಶದ ರಾಷ್ಟ್ರಪತಿಯಾಗಿ ಅಬ್ದುಲ್ ಕಲಾಂಜಿಯವರನ್ನು ಮಾಡಿದ್ರು. ನರೇಂದ್ರ ಮೋದಿಯವರು ಈ ದೇಶದ ರಾಷ್ಟ್ರಪತಿಗಳಾಗಿ ಪರಿಶಿಷ್ಟ ಜನಾಂಗದ ಹಿರಿಯ ಮುಖಂಡರನ್ನು ಮಾಡಿದ್ರು, ರಾಮನಾಥ್ ಕೋವಿಂದ್ ಅವರು. ಅಂದ್ರೆ ನಮ್ಮ ನಡವಳಿಕೆಗಳು, ಮಾತು, ಕತೆ ನಾವೇನು ಹೇಳ್ತಾ ಇದ್ದೇವೆ ಅದನ್ನ ಕಾರ್ಯರೂಪಕ್ಕೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಪ್ರಧಾನಿಯವರು ಅಧಿಕಾರಕ್ಕೆ ಬಂದ ತಕ್ಷಣ ಮೂರು ಮಾತು ಹೇಳಿದ್ರು, ನಾನು ಎಲ್ಲ ಕಡೆ ಅದನ್ನು ಹೇಳ್ತಾ ಇದ್ದೇನೆ, ನಾಲ್ಕು ಮಾತು. ಭ್ರಷ್ಟಾಚಾರ ಮುಕ್ತ ಸರ್ಕಾರವನ್ನು ನಾನು ಕೊಡ್ತೇನೆ. ಎರಡನೇದು, ದೇಶದಲ್ಲಿ ಜನಸಾಮಾನ್ಯರಿಗೂ ತಲುಪುವ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತೇನೆ. ಮೂರನೇದು, ದೇಶದ ಗಡಿಗಳ ರಕ್ಷಣೆ ಮಾಡ್ತೇನೆ ಅಂತ ಹೇಳಿದ್ರು. ವಿದೇಶದಲ್ಲಿ ಭಾರತಕ್ಕೆ ಗೌರವ ತರೋ ರೀತಿಯಲ್ಲಿ ನನ್ನ ನಡವಳಿಕೆ ಮತ್ತು ಉತ್ತಮ ಅಂತಾರಾಷ್ಟ್ರೀಯ ಸಂಬಂಧವನ್ನು ಇಟ್ಕೊಳ್ತೇನೆ ಅನ್ನೋ ಮಾತನ್ನು ಹೇಳಿದ್ರು. ಈ ಬಗ್ಗೆ ಮಾತನಾಡಲಿ ಕಾಂಗ್ರೆಸ್ ನೋಡೋಣ, ಏನಾದ್ರು ಒಂದು ಶಬ್ದ ಮಾತಾಡಲಿ ನೋಡೋಣ. ಇವತ್ತು ಅನೇಕ ವಿಷಯಗಳನ್ನು ಹೇಳಿದರೆ ಆರ್ಟಿಕಲ್ 370 ರದ್ದು ಮಾಡುವಂತಹದ್ದು, ಇದರ ಜೊತೆಗೆ ಈ ದೇಶದ ನದಿ ಜೋಡಣೆಗಳ ಬಗ್ಗೆ ಬಹಳ ವರ್ಷಗಳಿಂದ ಹೋರಾಟಗಳು ನಡೀತಾ ಇತ್ತು. ಈ ಬಾರಿ ಈ ದೇಶದ ಎಲ್ಲ ನದಿ ಜೋಡಣೆಗಳ ಬಗ್ಗೆ ಆದ್ಯತೆಯನ್ನು ಕೊಡ್ತೇನೆ ಅನ್ನೋ ಮಾತನ್ನ ಪ್ರಧಾನಿಗಳು ಹೇಳಿದ್ದಾರೆ. ಇದು ಈ ದೇಶದ ರೈತ ಸಮೂಹಕ್ಕೆ ಕೊಡ್ತಿರುವಂತಹ ದೊಡ್ಡ ಕೊಡುಗೆ. 60 ವರ್ಷ ದಾಟಿದಂತಹ ಎಲ್ಲ ರೈತರಿಗೆ ಪೆನ್ಷನ್ ಕೊಡುವಂತ ಒಂದು ವಿನೂತನ ನೀತಿ. ಮೊದಲು 6,000 ರೂಪಾಯಿ ಸಾಲ, 6,000 ರೂಪಾಯಿ ರೈತರು ಕೊಡುವಂತದ್ದು ಸಣ್ಣ ಅತಿ ಸಣ್ಣ ರೈತರಿಗೆ. ಈಗ ಎಲ್ಲ ರೈತರಿಗೂ ಸಹ ಅನ್ವಯ ಮಾಡಿರುವಂತಹ ತೀರ್ಮಾನವನ್ನು ತಗೊಂಡಿದ್ದಾರೆ. ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನ ಈ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ಅದನ್ನು ಕಾರ್ಯರೂಪಕ್ಕೆ ತರುವಂತಹದ್ದನ್ನು ಮಾತ್ರ ಹೇಳಿದ್ದೇವೆ. ಹೀಗಾಗಿ ಪ್ರಧಾನಿಯವರ ಬಗ್ಗೆ ಗೌರವ ಇಡೀ ಜಗತ್ತಿನಲ್ಲಿ ಮೆಚ್ಚುವಂತ ರೀತಿಯಲ್ಲಿ ಆಡಳಿತ ನಡೆಸಿದ್ದಾರೆ. ಆರ್ಥಿಕ ಸ್ಥಿತಿ ಇಡೀ ಜಗತ್ತೇ ಅಚ್ಚರಿ ಪಡುವ ರೀತಿಯಲ್ಲಿ ಇನ್ನೊಂದು 7-8 ವರ್ಷ.
ನಾವು ದೇಶದಲ್ಲಿ ಆರ್ಥಿಕ ಸ್ಥಿತಿ ಮೂರನೇ ಸ್ಥಾನಕ್ಕೆ ಬರ್ತದೆ ಮಾತನ್ನು ಸಹ ಹೇಳಿದ್ದಾರೆ. 14ರಿಂದ 5, 6ಕ್ಕೆ ಬಂದಿದ್ದೇವೆ ನಾವು. 14 ದೇಶದ, ಪ್ರಪಂಚದ 14 ದೇಶಗಳಲ್ಲಿ 14ರಲ್ಲಿ 6ನೇ ಸ್ಥಾನದಲ್ಲಿದ್ದೇವೆ. ಮೂರನೇ ಸ್ಥಾನಕ್ಕೆ ತರಬೇಕು ಅಂತದ್ದು ನನ್ನ ಬಯಕೆ, ನನ್ನ
ಸರ್, ಈಗ ಕಾಂಗ್ರೆಸ್ ಮತ್ತು ಜೆಡಿಎಸ್ ನವರದ್ದು ಎರಡು ಪ್ರಮುಖ ಆರೋಪಗಳಿದೆ. ಒಂದು, ಕಸ್ತೂರಿ ರಂಗನ್ ವರದಿ ಜಾರಿ ವಿಚಾರದಲ್ಲಿ ಮತ್ತೆ ಅರಣ್ಯವಾಸಿಗಳ ಎತ್ತಂಗಡಿ ವಿಚಾರದಲ್ಲಿ ಬಿಜೆಪಿ ಸಂಸದರ ವೈಫಲ್ಯ ಪ್ರಮುಖ ಕಾರಣ ಅಂತ.
ಸ್ವಾಮಿ, ನಿಮ್ಗೆ ಗೊತ್ತಿರಲಿ, ಒಂದು 7-8 ಬಾರಿ ಶೋಭಾ ಕರಂದ್ಲಾಜೆಯವರು ನಾವೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ಭೇಟಿ ಮಾಡಿ ಅದನ್ನು ತಡೆದು ಯಾವುದೇ ಕಾರಣಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರಕೂಡುವಂತ ಪ್ರಧಾನಿಯವರು ಮನವೊಲಿಸಿ ಅದು ಅಲ್ಲಿಗೆ ನಿಲ್ಲಿಸುವಂತ ಸಾಧನೆಯನ್ನು ಏನಾದರೂ ಮಾಡಿದರೆ ಅದು ಶೋಭಾ ಕರಂದ್ಲಾಜೆ. ಒಂದ್ಸರಿ ಅಲ್ಲ, 10 ಬಾರಿ ಪ್ರಧಾನಿಯವರನ್ನ ಸಂಬಂಧಪಟ್ಟ ಸಚಿವರು ಭೇಟಿ ಮಾಡಿದ್ದಾರೆ. ನಾನೇ ಪ್ರತ್ಯಕ್ಷ ಜೊತೆಗಿದ್ದ. ಅರಣ್ಯ ಹಕ್ಕು ವಿಷಯಗಳ ಬಗ್ಗೆ ಸಹ ಕಳೆದ ಅನೇಕ ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಈಗಲೂ ಸಹ ಪ್ರಧಾನಿಯವರನ್ನ ಭೇಟಿ ಮಾಡಿ ಮಾತನಾಡಿದ್ದೇವೆ. ಯಾವ ಕಾರಣಕ್ಕೂ ಹೊಸದಾಗಿ ಕಾಡು ಕಡಿಯಕೂಡದು. ಈಗಾಗಲೇ 2 ಜನ ಗಂಜಿಗಾಗಿ ಜಮೀನು ಯಾರು ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವುದೇ ಕಾರಣ ಅಡ್ಡಿ ಆಗದಂತೆ ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ನಮಗೆ ಇದೆ. ಅದನ್ನೇ ಸ್ಪಷ್ಟ ಮಾಡಿದ್ದೇವೆ. ತೊಂದರೆ ಆಗದಂತೆ ನೋಡ್ಕೊಳ್ತೇವೆ.
ರಾಜ್ಯದ ಬೇರೆ ಬೇರೆ ನಡೆಯುವಂತಹ ಪ್ರತಿಭಟನೆ ಮುಷ್ಕರಗಳಲ್ಲಿ ಭಾಗವಹಿಸುವಂತಹ ಶೋಭಾ ಕರಂದ್ಲಾಜೆಯವರು ಜಿಲ್ಲೆಯಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮಗಳು ಮತ್ತು ಅತಿವೃಷ್ಟಿ ಅನಾವೃಷ್ಟಿಗೆ ಭಾಗವಹಿಸ್ತಾ ಇಲ್ಲ. ಕಳೆದ 5 ವರ್ಷಗಳಿಂದ ಸೀಮಿತ ಕಾರ್ಯಕ್ರಮಗಳಿಗೆ ಮಾತ್ರ ಬರ್ತಾರೆ ಹೋಗ್ತಾರೆ ಅನ್ನೋದು ದೊಡ್ಡ ಆರೋಪ ಇದೆ.
ನೋಡೋಣ, ಇಷ್ಟು ಮಾತ್ರನೇ ಇಷ್ಟು ಮಾತ್ರ ಹೇಳ್ತೀನಿ. ಅವರು ರಾಜ್ಯದ ಪ್ರಧಾನ ಕಾರ್ಯದರ್ಶಿ. ನಮ್ಗೆ ಗೊತ್ತಿಲ್ಲ, ಮೊನ್ನೆ ವಿಧಾನಸಭಾ ಚುನಾವಣೆ ಸಮಯದಲ್ಲಿ 3 ತಿಂಗಳು ಅಮಿತ್ ಶಾ ಅವರು ಡೇ ಅಂಡ್ ನೈಟ್ ಬಿಜೆಪಿ ಕಚೇರಿಯಲ್ಲಿ ಕೂತ್ಕೊಂಡು ಇಡೀ ರಾಜ್ಯದ ಎಲ್ಲ ಆಗುಹೋಗುಗಳ ಬಗ್ಗೆ ನೋಡ್ಬೋದು. ಆದ್ರಿಂದ ಈ ಥರ ಅವರು ಕೊಟ್ಟಿರುವಂಥ ಕಾರ್ಯಕ್ರಮಗಳು ಚಿಕ್ಕಮಗಳೂರಿನಲ್ಲಿ ಅಥವಾ ಉಡುಪಿಯಲ್ಲಿ ಭಾಗವಹಿಸುವ ಕಾರ್ಯಕ್ರಮ ದೊಡ್ಡ ಪಟ್ಟಿನೇ ಬಿಡುಗಡೆ ಮಾಡಿದ್ದಾರೆ.
ಬೇರೆ ಬೇರೆ ಸ್ಥಾನಗಳಲ್ಲಿದ್ದು ಆಯ್ಕೆ ಮಾಡಿದ ಜನಗಳ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಅವ್ರ ಆದ್ಯ ಕರ್ತವ್ಯ ಅಲ್ಲ.